Hi guys, welcome to my channel Padmashree helpful. ಹೊಸ ವರ್ಷದ ಮೊದಲನೇ <laughs> ವಿಡಿಯೋ ಇದು. ಸೊ ನಿಮ್ಮೆಲ್ರಿಗೂ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ನಿಮಗೆ ಸಂತಸದ ಸುದ್ದಿ ಏನಪ್ಪ ಅಂತ ಅಂದರೆ, ನೀವು ತಿಂತ ತಿಂತಾನೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ರೀತಿ ಕಷ್ಟಪಡದೆ ನಿಮಗೆ ಇರೋ ಹೆಲ್ತ್ ಸಮಸ್ಯೆಗಳನ್ನ ನಾರ್ಮಲ್ ರಿಪೋರ್ಟ್ ಕೂಡ ತಗೊಬಹುದು ನೀವು, ಹಾಗೆ ಫ್ಯಾಟಿಂದ ಫಿಟ್ ಆಗಿಬಿಡಬಹುದು. ಅದು ಹೇಗೆ ಮೇಡಮ್ ಅಂದರೆ ನ್ಯಾಚುರಲ್ ಆಗಿ ನಮ್ಮ ಮನೆ ಊಟದಿಂದನೇ ಸಾಧ್ಯ. ಸೊ ಇವ್ರು ನನ್ನ ವೀವರ್ ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದೆ, ಹಾಗೆ ಏನೆಲ್ಲ ಹೆಲ್ತ್ ಸಮಸ್ಯೆ ಕ್ಲಿಯರ್ ಆಗಿದೆ ಅಂತ ತಿಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ,
ಹಾ ಹೇಳಿ ಮೇಡಮ್.
ಹಾಯ್, ಹೇಗಿದ್ದೀರಾ?
ಹ್ಮ್ ತುಂಬಾ ಚೆನ್ನಾಗಿದ್ದೀನಿ.
ತುಂಬಾ ಚೆನ್ನಾಗಿದ್ದೀರಾ?
ಹಾ ಹೇಳಿ ಮೇಡಮ್.
ನಮ್ diet plan ತಗೊಂಡು ಎಷ್ಟ್ ದಿನ ಆಯ್ತು ನೀವು?
ನಲವತ್ತೈದು ದಿನ ಆಯ್ತು ಮೇಡಮ್, ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳಾಯ್ತಾ? ಎಷ್ಟು ವೆಯ್ಟ್ ಲಾಸ್ ಆಗಿದೆ ನಿಮ್ದು?
Ten KG madam.
Ten KG loss ಆಗಿದ್ಯಾ?
ಹೌದು ಮೇಡಮ್.
ಹೇಗ್ ಅನ್ನಿಸ್ತಾ ಇದೆ ಇವಾಗ ಹತ್ ಕೆಜಿ ಲಾಸ್ ಆಗಿ ಬಾಡಿ ಎಲ್ಲ ಫ್ರೀ ಆಗಿದ್ಯಾ?
ಹೌದು ಮೇಡಮ್, ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲಾರು ಕೇಳ್ತಾ ಇದ್ದಾರೆ ಈಗ,
ಏನಂತ?
ಸಣ್ಣ ಆಗ್ಬಿಟ್ಟಿದೀರಾ ಸಣ್ಣ ಆಗ್ಬಿಟ್ಟಿದೀರಾ ಏನ್ ಮಾಡ್ತಿದ್ದೀರಾ ಅಂತ.
ಓ ಹೌದಾ?
ಊಟ ಬಿಟ್ಬಿಟ್ಟಿದೀರಾ ಅಂತ ಕೇಳ್ತೀರಾ. ಇಲ್ಲ, ಎಲ್ಲ ಊಟ ತಿಂತೀನಿ ಚೆನ್ನಾಗಿ ಅಂತ ಹೇಳ್ದೆ ನಾನು.
ಹೌದಾ?
ಹ್ಮ್ ಊಟ ತಿಂದೆ ಡಯಟ್ ಮಾಡ್ತಾರಲ್ವಾ, ಅದಕ್ಕೆ ಊಟ ತಿಂದಿಲ್ಲ ನೀವು, ಊಟ ತಿಂದಿಲ್ಲ ಅದಕ್ಕೆ ಹಿಂಗಾಗಿದ್ದೀರಾ ಅಂತಿದ್ರು.
ಹಾ,
ಇಲ್ಲ, ನಾನ್ ಚೆನ್ನಾಗೆ ಊಟ ತಿಂತೀನಿ, ಊಟಕ್ಕಿನ್ನ ಜಾಸ್ತಿನೇ ತಿಂತೀನಿ ಅಂತ ಹೇಳಿದೀನಿ.
ಊಟಕ್ಕಿನ್ನ ಜಾಸ್ತಿನೇ ತಿಂತೀನಿ ಅಂತ ಹೇಳಿದ್ದೀರಾ?
ಹ್ಮ್ ಹೌದು.
ನಿಮ್ಗೆ ಇಷ್ಟ ಆಯ್ತಾ ನಮ್ diet plan?
ಹಾ ಮೇಡಮ್, ತುಂಬಾ ಇಷ್ಟ ಆಯ್ತು.
ಓಕೆ, ನೀವ್ ಅನ್ಕೊಂಡಿದ್ರಾ ಎಲ್ಲಾ ತಿನ್ಕೊಂಡು ತೂಕ ಇಳ್ಸ್ಕೊಬೋದು ಅಂತ?
ಇಲ್ಲ ಮೇಡಮ್, ಮೊದ್ಲೆಲ್ಲ ಮುದ್ದೆ ಚಪಾತಿ ತಿಂತಾ ಇದ್ದೆ ಸಣ್ಣ ಆಗನ ಅಂತ.
ಹಾ.
ಅವಾಗೆಲ್ಲ ಅದೇ ಕಾಲಲ್ಲೆಲ್ಲ ಈಟ್ ತರ ಆಗ್ಬಿಟ್ಟು ಎಲ್ಲ ಬೊಬ್ಬೆ ತರ ಆಗ್ಬಿಟ್ಟಿತ್ತು, ಬರೀ ಮುದ್ದೆ ಚಪಾತಿ ತಿಂದು ತಿಂದು.
<laughs> ಹೌದಾ?
ಹೌದು ಮೇಡಮ್, ಈಗೇನಿಲ್ಲ, ಎಲ್ಲ ಕ್ಲಿಯರ್ ಆಯ್ತು ನಿಮ್ diet plan ತಗೊಂಡ್ಮೇಲೆ.
ಎಲ್ಲ ಕ್ಲಿಯರ್ ಆಯ್ತಾ?
ಹ್ಮ್ ಹೌದು ಹೌದು ಮೇಡಮ್.
ಹಾ, ಬಾಡಿ ಲೈಟ್ ವೇಟ್ ಅದೆಲ್ಲಾನು ನಿಮ್ಗೆ ಫ್ರೀ ಅಂತೆಲ್ಲ ಅನಿಸ್ತಾ ಇದೆ ಅಲ್ಲ?
ಹೌದು ಮೇಡಮ್, ಮೊದ್ಲು ಹೆಂಗಿತ್ತು ಅದೇ ತರ ಆಗ್ಬಿಟ್ಟಿದೀನಿ ಈಗ.
ಮೊದ್ಲು ಅಂದ್ರೆ ಎಷ್ಟ್ ವರ್ಷದ ಹಿಂದೆ?
ನಾವಲ್ಲಿ ಹದ್ನೈದು ಒಂದ್ ಹತ್ತು ವರ್ಷದ ಹಿಂದೆ ಮೇಡಮ್.
ಹತ್ತು ವರ್ಷದ ಹಿಂದೆ ಹೆಂಗಿದ್ರು ಹಂಗಾಗೋಗಿದ್ದೀರಾ?
ಹೌದು ಮೇಡಮ್.
Very good. Okay.
ಮೊದ್ಲೆಲ್ಲ ಹ್ಮ್ ಮೊದ್ಲೆಲ್ಲ ಬ್ಯಾಕ್ ಪೇನು, ಓಡಾಡಕ್ ಆಗ್ತಾ ಇರ್ಲಿಲ್ಲ.
ಹಾ ಹಾ,
ನಾನು ಇಷ್ಟು ಕಡಿಮೆ ಎಕ್ಸರ್ಸೈಸ್ ಮಾಡ್ಕೊಂಡ್ ಸಣ್ಣ ಇರೋದು ತುಂಬಾ ಖುಷಿ ಮೇಡಮ್. ಎಲ್ರು ಕೇಳ್ತಾವ್ರ ಈಗ, ಏನ್ ಮಾಡ್ತಿದೀರಾ ಏನ್ ಮಾಡ್ತಿದೀರಾ ಅಂತ.
ಹೌದಾ? ಹೌದಾ? ನಿಮ್ ಫ್ಯಾಮಿಲಿಗೆಲ್ಲ ಗೊತ್ತಾಯ್ತಾ ನೀವ್ ಸಣ್ಣ ಆಗಿರೋದು?
ಹ ಹೌದು ಮೇಡಮ್, ಫ್ರೆಂಡ್ಸ್ ಎಲ್ಲ ಕೇಳ್ತಾವ್ರೆ, ಫೋನ್ ನಂಬರ್ ಕೊಟ್ಟಿದ್ದೀನಿ ನಿಮ್ದು.
ಮನೇಲಿ ಏನಂತ ಹೇಳ್ತಾ ಇದ್ದಾರೆ? ಓಕೆ,
ಮನೇಲಿ ಸಾಕ್ ಸಾಕ್ ಸಣ್ಣ ಆಗಿರೋದು ಅಂತವ್ರೆ. ನಾನಿಲ್ಲ ತಗೊಬಿಟ್ಟಿದೀನಿ, ಪೂರ್ತಿ ಮಾಡ್ತೀನಿ, ಇನ್ನ ಸಣ್ಣ ಆಗ್ಬೇಕು ಅಂತ ಹೇಳಿದೀನಿ.
ಇವಾಗ ಎಷ್ಟ್ ಕೆಜಿ ಆಗಿದ್ದೀರಾ?
ನಾವು ಮಾಮೂಲಿ seventy two madam, eighty two ಇತ್ತು, ಸೆವೆಂಟಿ ಟೂ ಆಗಿದ್ದೀನಿ.
ಹಾ, ಇನ್ನ ಒಂದ್ ಐದಾರು ಕೆಜಿ, ಅರವತ್ತೈದ್ ಕೆಜಿ ಆಗೋಗ್ತೀರಾ, ಅಷ್ಟಾದ್ರೆ ಸಾಕಲ್ವಾ?
ಹಾ ಹಾ ಸಾಕ್ ಸಾಕ್, ಅದಕ್ಕೆ ಹೇಳ್ತಾ ಇದಾರೆ ಸಾಕ್ ಸಾಕ್ ಸಣ್ಣ ಆಗ್ಬಿಟ್ಟಿದ್ಯಾ ಅಂತ. ಹ್ಮ್
ಹ್ಮ್ ಮನೇಲಿ ಸಣ್ಣ ಆದ್ರೂ ಒಂಥರ.
ಹ್ಮ್ ದಪ್ಪ ಆದ್ರು ಯಾಕಿಷ್ಟ್ ದಪ್ಪ ಅವ್ರೆ ಅಂತಾರೆ.
ಹ್ಮ್ okay.
Okay madam.
Hmm okay okay thank you for calling, bye bye. ಇಷ್ಟೇನಾ ಹೆಲ್ತ್? ಇನ್ನು ಏನಾದ್ರು ಸರಿ ಹೋಯ್ತಾ?
ಇಲ್ಲ ಮೇಡಮ್, ಬ್ಯಾಕ್ ಪೇನ್ ಇತ್ತು, ಅದೆಲ್ಲ ಸರಿ ಹೋಗಿದೆ.
ಹ್ಮ್ ಬ್ಯಾಕ್ ಪೇನ್ ಎಲ್ಲ ಸರಿ ಹೋಗಿದ್ಯಾ?
ಹ್ಮ್ ಹೌದು ಮೇಡಮ್.
ಹ ಮತ್ತೆ ಏನು ಹೆಲ್ತ್ ಇಶ್ಯೂಸ್ ಇಲ್ಲ ಅಲ್ಲ, ಇವಾಗೆಲ್ಲ ಆರಾಮಾಗಿದ್ದೀರಾ?
ಹೌದು ಮೇಡಮ್, ಈಗ ಏನಿಲ್ಲ, ಎಲ್ಲ ಆರಾಮಾಗಿ ವಾಕ್ ಮಾಡ್ಕೊಂಡು ಎಕ್ಸಸೈಸ್ ಇಷ್ಟು ಎಕ್ಸಸೈಸ್ ಮಾಡಿ ಸಣ್ಣ ಆಯ್ತಾರೆ ಅಂತಾನೆ ಗೊತ್ತಿರ್ಲಿಲ್ಲ ನನ್ಗೆ.
ಹ್ಮ್
ನಾನು
ಹೊಟ್ಟೆ ಎಲ್ಲ ಕರ್ಗೋಗಿದ್ಯಾ?
ಮೊದ್ಲು ಆಗ್ಬೇಕು ಸಣ್ಣ ಅಂತ ಬರೀ ಚಪ್ಪಲಿ ತಿಂತಾ ಇದ್ದೆ, ಮೂಡ್ ಆಗಿರ್ಲಿಲ್ಲ.
ಹ್ಮ್ ಓಕೆ, ಇವಾಗ ಹೊಟ್ಟೆ ಎಲ್ಲ ಸಣ್ಣ ಆಗಿದ್ಯಾ ನಿಮ್ದು?
ಹ್ಮ್ ಹಾ ಮೇಡಮ್, ಒಂದ್ ನಾಲ್ಕೈದು ದಿನ ಸಣ್ಣ ಆಗಿದೆ.
ಹೌದಾ? Okay okay, thank ಹಾ
Forty. Thanks. Next chart ಕಳ್ಸಿ ಮೇಡಮ್.
ಹಾ ಕಳ್ಸ್ಕೊಡ್ತೀನಿ. ಬಾಯ್ bye.
Hmm bye bye, thanks madam.
ಹ್ಮ್.
ಕೇಳ್ಕೊಂಬಂದ್ವಿ ಅಲ್ವಾ? ನೋಡಿ, ನಿಮ್ಮ ಮನೆ ಊಟದಿಂದನೇ ನೀವು ನಿಮ್ಮ ಮನೇಲೇ ಕೂತ್ಕೊಂಡು ತೂಕನ ಇಳಿಸ್ಕೊಬಹುದು. ಕಷ್ಟಪಡೋ ಅಗತ್ಯ ಇಲ್ಲ, ಹಾಗೆ ಎಲ್ಲೂ ಹೊರಗಡೆ ಹೋಗೋ ಅಗತ್ಯ ಕೂಡ ಇಲ್ಲ. ಯಾವುದೇ ರೀತಿ ಪ್ರಾಡಕ್ಟ್, ಟ್ಯಾಬ್ಲೆಟ್ಸ್, ಕ್ಯಾಪ್ಸುಲ್ಸ್ ತಗೊಳ್ಳೋ ಅಗತ್ಯನೂ ಇಲ್ಲ. ನಿಮ್ಮ ಮನೆಯಿಂದ ನಿಮ್ಮ ಆರೋಗ್ಯನೆಲ್ಲಾನು ನೀವು ವೃದ್ಧಿಸ್ಕೊಬಹುದು, ಆರೋಗ್ಯದ ಸಮಸ್ಯೆಗಳನ್ನೆಲ್ಲಾನು ಕ್ಲಿಯರ್ ಮಾಡ್ಕೊಬಹುದು ನಮ್ಮ ಡಯಟ್ ಪ್ಲಾನ್ಗಳ ಮೂಲಕ. ಸೊ ಗೈಸ್, ಸ್ಕ್ರೀನ್ ಮೇಲೆ ಕಾಣ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ನಿಮ್ಮ ಹೆಲ್ತ್ ಕಂಡೀಷನ್, ಹೈಟ್, ವೆಯ್ಟ್ ಎಲ್ಲ ತಿಳಿಸಿ ನಿಮ್ಮ ಬಾಡಿಗೆ ಸೆಟ್ ಆಗೋ ಥರ ಡಯಟ್ ಪ್ಲಾನ್ನ ತಗೊಂಡು ನೀವು ಸುಲಭವಾಗಿ ಮನೆಯಿಂದನೇ ತೂಕನ ಇಳಿಸ್ಕೊಂಡು ಹೆಲ್ತಿ ಆಗಿಬಿಡಬಹುದು. Thank you for watching guys. Love you all. Bye.